ನಟಿ ಶ್ರೀದೇವಿಗೆ ವಯಸ್ಸು 54 ಅಂದರೆ ನಂಬೋಕ್ಕಾಗಲ್ಲ. ಅಂಥದ್ರಲ್ಲಿ ನಟಿ ಶ್ರೀದೇವಿ ಇಹಲೋಕ ತ್ಯಜಿಸಿದ್ದಾರೆ ಅನ್ನೋ ಸುದ್ದಿ ಬ್ರೇಕ್ ಆದಾಗ ಅದನ್ನು ನಂಬಲು ಯಾರೂ ರೆಡಿ ಇರಲಿಲ್ಲ. ಹೃದಯ ಸಂಬಂಧಿ ಕಾಯಿಲೆ ಇಲ್ಲದ ಶ್ರೀದೇವಿಯವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅಷ್ಟಕ್ಕೂ ಶ್ರೀದೇವಿಯವರು heart attack ಇಂದನೇ ಮೃತಪಟ್ಟಿದ್ದಾರೆ ಅಂತ ಇಲ್ಲಿವರೆಗೂ ಭಾವಿಸಲಾಗಿತ್ತು. ಆದರೆ ಅದು ಸುಳ್ಳು ಅನ್ನೋದು ಸ್ಪಷ್ಟ ಆಗಿದ್ದು POST MORTEM ವರದಿ ಬಂದಾದ್ಮೇಲೆ. POST MORTEM REPORT ಪ್ರಕಾರ ಶ್ರೀದೇವಿಯವರು ಬಾತ್ ಟಬ್ನಲ್ಲಿ ಆಕಸ್ಮಿಕವಾಗಿ ಮುಳುಗಿರೋದ್ರಿಂದ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಹೃದಯಾಘಾತದ ಬಗ್ಗೆ ಎಲ್ಲೂ ಉಲ್ಲೇಖ ಆಗಿಲ್ಲ. ಆದರೆ ಶ್ರೀದೇವಿ ರಕ್ತದಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರೋದು ಪತ್ತೆಯಾಗಿದೆ. ಮದ್ಯಪಾನ ಸೇವನೆ ಮಾಡಿ ಶ್ರೀದೇವಿ ಅವರು ಆಯಾ ತಪ್ಪಿ ಬಾತ್ ಟಬ್ ಒಳಗೆ ಮುಳುಗಿ ಪ್ರಜ್ಞೆ ತಪ್ಪಿದ್ದಾರೆ ಅಂತ UAEಯ ಗಲ್ಫ್ ಮೀಡಿಯಾ ವರದಿ ಮಾಡಿದೆ. ಈ ಆಘಾತಕಾರಿ REPORT ಬಯಲಾಗ್ತಿದ್ದಂಗೆ ಟ್ವಿಟರ್ನಲ್ಲಿ ಅನುಮಾನದ ಹುತ್ತ ಬೆಳೆಯಲು ಆರಂಭ ಆಗಿದೆ. ಫೊರೆನ್ಸಿಕ್ ವರದಿ ಪ್ರಕಾರ ನಟಿ ಶ್ರೀದೇವಿ ಆಕಸ್ಮಿಕವಾಗಿ ಬಾತ್ ಟಬ್ನಲ್ಲಿ ಬಿದ್ದು ಮುಳುಗಿ ಸತ್ತಿದ್ದಾರೆ. ಇನ್ನು ಶ್ರೀದೇವಿಯವರ ರಕ್ತ ಪರೀಕ್ಷೆ ವರದಿಯಲ್ಲಿ ಮದ್ಯಪಾನ ಸೇವನೆ ಮಾಡಿರೋದು ಕಂಡುಬಂದಿದೆ. ಇನ್ನು ಟ್ವಿಟರ್ನ ಸಾಮಾನ್ಯ ಜನರಲ್ಲಿ ಇವಾಗ ಅನುಮಾನ ಮೂಡಿದೆ. ಮದುವೆ ಮುಗಿದ್ರೂ ದುಬೈನಲ್ಲಿ ಶ್ರೀದೇವಿ ಇದ್ದಿದ್ದು ಯಾಕೆ? ಮದುವೆ ಮುಗಿದ್ಮೇಲೆ ಭಾರತಕ್ಕೆ ವಾಪಸ್ ಬಂದಿದ್ದ ಬೋನಿ ಕಪೂರ್ ವಾಪಸ್ ದುಬೈಗೆ ಹಾರಿದ್ಯಾಕೆ? ಬಾತ್ ಟಬ್ಬಲ್ಲಿ ಮುಳುಗೋಕೆ ಶ್ರೀದೇವಿ ಏನು ಚಿಕ್ಕ ಮಗುನಾ, ಅಥವಾ ಬಾತ್ ಟಬ್ ಏನು ಸಾಗರದಷ್ಟು ಆಳ ಇತ್ತಾ ಅಂತ ಪ್ರಶ್ನೆಗಳೆಲ್ಲ ಹುಟ್ಕೊಂಡಿದೆ. ಇನ್ನು ನೀರಲ್ಲಿ ಮುಳುಗಿ ಶ್ರೀದೇವಿ ಸಾವನ್ನಪ್ಪಿರ್ಬೋದು, ಆದರೆ ಅದು ಆಕಸ್ಮಿಕ ಅಂತ ವರದಿ ಕೊಡಲು ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಇನ್ನು ಕೆಲವು ಅಭಿಮಾನಿಗಳು ಇದೆಲ್ಲ ಸತ್ಯನ ಮುಚ್ಚಿಡೋಕೆ ಮಾಡ್ತಿರೋಂಥ ಪ್ರಯತ್ನ, ಒಂದಲ್ಲ ಒಂದಿನ ಸತ್ಯ ಹೊರಗೆ ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧ್ರುವ ಸರ್ಜಾ. ಫಿಲ್ಮಿ ಬೀಟ್ ನಮ್ಮ ಎಲ್ಲ ರಿವ್ಯೂಸೇ ಆಗಿರ್ಬೋದು, ನಿಮಗೆ ಅಪ್ಡೇಟ್ಸ್ ಏನೇ ಆಗಿದ್ರು ಫಿಲ್ಮಿ ಬೀಟಲ್ಲೇ ಇದೆ. ಸೊ ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.